ಸ್ವಾಗತಿಸ್ತಾ ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಂತ ವಸಂತಮಣಿಯವರು ಮತ್ತು ST ಸಂಘದ ಕಾರ್ಯದರ್ಶಿಯಾದಂಥ ವಿಜಯ್ ಕುಮಾರ್ ಅವರು, ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಮಾನ್ಯ ಸುರೇಶ್ ಗೌಡರು ಈ ಒಂದು ಸಹಕಾರ ಎಲೆಕ್ಷನ್ಗಳು ಈ ವರ್ಷ ನಡೆದಂಥ ಎಲ್ಲ ಸಹಕಾರ ಎಲೆಕ್ಷನ್, ಅದರೊಳಗೂ ನಾಗಮಂಗಲ ತಾಲೂಕಲ್ಲಿ ಇಡೀ ಜಿಲ್ಲೆಯಲ್ಲಿ ಎಲ್ಲವೂ ಸುಧಾ ಕಾಂಗ್ರೆಸ್ ಮಯವಾಗಿ ಗೆದ್ದಿದ್ದಾರೆ. ನೇರವಾಗಿ ಸಹಕಾರ ಸಂಘದಲ್ಲಿ ಸದಸ್ಯರು ಸೇರ್ದಾರರು ಚುನಾವಣೆಗೆ ನಿಂತ್ಕೋತಾರೆ, ಅವರನ್ನ ಸೇರ್ದಾರರೇ ಗೆಲ್ಲಿಸ್ತಾರೆ. ಅಷ್ಟು ಯಾಕೆಂದ್ರೆ ಇವರು ಸುರೇಶ್ ಗೌಡರಿಗೆ ಅಷ್ಟು ಪರಿಜ್ಞಾನವಿಲ್ಲ. ಯಾಕೆಂದ್ರೆ ಸುರೇಶ್ ಗೌಡರು ಮಾನ್ಯ ಚಲುವರಾಯ ಸ್ವಾಮಿಯವರನ್ನ ನಾನು ಒಂದು ಯಾವುದೋ ಒಂದು TV ಮಾಧ್ಯಮದ ಒಂದು ಪ್ರೋಗ್ರಾಮ್ ನೋಡಿದೆ, ಗಂಜಿ ಲೀಡ್ರು ಅಂತ ಹೇಳಿ ಅವರು ಕರೀತಾರೆ. ಮತ್ತೆ ಎರಡನೇದು, ತನ್ನ ಮಗನನ್ನ ಬೆಳೆಸಬೇಕಾಗಿರೋದ್ರಿಂದ ವಾಮ ಮಾರ್ಗದಲ್ಲಿ ತಂದೆ ಅಧಿಕಾರಕ್ಕೆ ತಂದಿದ್ದೀನಿ ಅಂತ ಹೀಯಾನವಾಗಿ ಮಾತಾಡ್ತಾರೆ. ಚಲುವರಾಯ ಸ್ವಾಮಿಯವರ ಮಗ ಯುವ ಈ ನಾಯಕ. 14 ಸೊಸೈಟಿಗಳು ಕಾಂಗ್ರೆಸ್ ಮಯ ಆಗಿದೆ, ಒಂದೇ ಒಂದು ಮಾತ್ರ JDS ಇದೆ. ಆ JDS ಅಲ್ಲಿ ಇದ್ದಂತ ಒಬ್ಬ ಸೂಚಕನು ಸುಧಾ ನಾನು ಚಲುವರಾಯ ಸ್ವಾಮಿಯವರ ಮಗ ನಿಂತ್ಕೊಂಡ್ರೆ ನಾನು ಸಹ ಸೂಚಕನಿಗೆ ಸೈನ್ ಹಾಕ್ತೀನಿ ಅಂತ ಹೇಳಿದೆ. ಆದ್ರೆ ಸುರೇಶ್ ಗೌಡರು ಯಾವುದೇ ಒಬ್ಬ ಕಾರ್ಯಕರ್ತನಿಗೆ, ಯಾವುದೇ ಒಬ್ಬ ವ್ಯಕ್ತಿಗೆ ಅಧಿಕಾರವನ್ನ ಕೊಡ್ಸಕ್ಕಾಗದೇ ಇರೋದನ್ನ ಯಾವ ಪದದಲ್ಲಿ ಹೇಳ್ಬೇಕು ಅಂತ ನನಗೆ ಆ ಪದಗಳೇ ಬರ್ತಾ ಇಲ್ಲ. ಒಬ್ಬರಿಗೂ ಅವನು ನಾನು ಎಲ್ಲೂ ಕಂಡಂತ ಸಂದರ್ಭದಲ್ಲಿ ಯಾವುದೇ ಸೊಸೈಟಿಗಳಾಗಿರ್ಬೋದು, ಯಾವುದೇ ಒಂದು ಕೋಆಪರೇಟಿವ್ ಆಕ್ಟ್ ಅಲ್ಲಿ ಆಗಿರ್ಬೋದು, ಅವನು ಕಾಣಿಸ್ಕೊಳ್ಳೋದು ಇಲ್ಲ. ಅವನು ಮೂಲ ಮಾರ್ಗದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಅವನ ಹಂಬಲ. ಎರಡನೇದಾಗಿ ಮೊನ್ನೆ DCC bank ಚುನಾವಣೆ ನಡೆದಿದೆ, ತಾವೆಲ್ಲ ಅಬ್ಸರ್ವ್ ಮಾಡಿದೆ. DCC bank ಚುನಾವಣೆಯಲ್ಲಿ ಎಲ್ಲ ಜನತಾದಳದವರು ಪ್ರತಿಸ್ಪರ್ಧಿಗಳೇ ಆಗಿದ್ದರು. ಇಲ್ಲಿ ದೇವೇಗೌಡ ಅಂತೇಳಿ ಅಲ್ಲಿನ ಸೊಸೈಟಿಗೆ ಹೋದ್ಸತಿ ನಿಂತು ಸೋತಿದ್ದಾರೆ. ಅವನ್ನ ಮತ್ತೆ ತಿರ್ಗಾ DCC bank election ನಿಲ್ಲಿಸಿದ್ರು. ಒಬ್ಬ ಸುರೇಶ್ ಗೌಡ ಅಂತ ದೊಡ್ಡ ಗುತ್ತಿಗೆದಾರನನ್ನು ಸುಧಾ ಹಾಕ್ಸಿದ್ರು. ಇವರೇ ಆ ದೇವೇಗೌಡನ್ನ ವಾಪಸ್ ತೆಗೆಸಿದ್ದಾರೆ. ನಮ್ಮ ಕಾಂಗ್ರೆಸ್ ಅವ್ರಿಗೆ ಸಹಾಯ ಮಾಡಿದ್ದಾರೆ ಸುರೇಶ್ ಗೌಡ ನೇರವಾಗಿ. ಅವ್ನು ಮಾಡಿಲ್ಲ ಅಂತ ಹೇಳಿದ್ರೆ ಯಾವ ದೇವಸ್ಥಾನ ಮುಂದೆ ಬೇಕಾದ್ರೂ ನಾವು ಬರೋದಕ್ಕೆ ನಾನು ಸಿದ್ಧ. ಆದ್ರೆ ಯಾರು ದುಡ್ಡು ಇಸ್ಕೊಂಡಂಗಾಯ್ತು ಅವ್ರಿಗೆ? ವಾಪಸ್ ತೆಗಿಸ್ತವ್ರು ಯಾರು? ಜನತಾದಳದ ಅಧ್ಯಕ್ಷನು ಸುಧಾ ಆ ರಾಜಕೀಯವಾಗಿ ಹೋಗಿದ್ದಾನೆ. ವಾಪಸ್ ಇವರೇ ತೆಗೆಸ್ಬಿಟ್ಟು ಏನ ಕಾಂಗ್ರೆಸ್ಗೆ ಸಹಾಯ ಮಾಡ್ಬಿಟ್ಟು ಇಲ್ಲಿ ಜನರನ್ನ ಮರಳು ಮಾಡೋಕ್ಕೋಸ್ಕರ ವಾಮ ಮಾರ್ಗದಲ್ಲಿ ಅಧಿಕಾರ ಬಂದಿದ್ದಾರೆ ಅಂತೇಳಿ ಚಲುವರಾಯ ಸ್ವಾಮಿ ಬಗ್ಗೆ ಕೀಳ್ಮಟ್ಟದಲ್ಲಿ ಮಾತಾಡ್ತಾರೆ. ಅವ್ರು ಇನ್ನೊಂದು ಏನು ನಾನು ಮೊನ್ನೆ ಅಬ್ಸರ್ವ್ ಮಾಡಿದೆ ಅಂದ್ರೆ, 2 ವರ್ಷ ಆದ್ರೆ ನಮ್ಮ ಸರ್ಕಾರ ಬರುತ್ತೆ. ನಾನು ಆಲೇ ಅವನು ಒಂದು ಗಣಪತಿ ಫಂಕ್ಷನ್ ನಾನು ನೋಡಿದೆ, ಏನು ಮುಂದಿನ ಮಿನಿಸ್ಟ್ರು ಮುಂದಿನ ಮಿನಿಸ್ಟ್ರು ಅಂತ ಘೋಷಣೆಗಳನ್ನ ಕೂಗಿಸ್ತಾರೆ. ಇದು ಎಂತ ಹೀನಸ್ಥಿತಿ! ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವನಿಗೆ ಕೇಳಕ್ಕೆ ಹಕ್ಕಿದೆ, ಕೇಳಬಾರ್ದು ಅಂತ ಇಲ್ಲ. ಆದ್ರೆ ಅವನ ನಡ್ಕೊಳ್ಳೋ ರೀತಿ ಯಾರಿಗೂ ಸರಿ ಬರದೇ ರೀತಿಯಲ್ಲಿ ನಡ್ಕೊಳ್ತಾನೆ. ಅಂತ ಒಬ್ಬ ಸುರೇಶ್ ಗೌಡ ಯಾವುದೇ ಒಂದು ಅಭಿವೃದ್ಧಿಯನ್ನ ಮಾಡೋದಕ್ಕೆ ಚಿಂತೆ ಮಾಡೋದಿಲ್ಲ. ಅವನು ಜಾತಿ ಆಧಾರದ ಮೇಲೆ ರಾಜಕಾರಣ ಮಾಡಬೇಕು, ಧರ್ಮದ ರಾಜಕಾರಣ ಮಾಡಬೇಕು ಅನ್ನೋದು ಒಂದೇ ಒಂದು ಮೂಲೆ ಬಿಟ್ರೆ, ಅವನ್ನ ಇನ್ನೊಂದ್ಸಲಿ ಬೆಂಗಳೂರಲ್ಲಿ ಬೇಕಾದ್ರೆ ನೀವು HL ಅಲ್ಲಿ ಕೇಳಿ, ಅವನ್ನ ಅಣುಬಾಂಬು ಅಂತ ಕರೀತಾರೆ. ಅಂದ್ರೆ ಅಣುಬಾಂಬು ಅಂತ ನೀವೇ ನೋಡಿದ್ರೆ ಭೂಮಿನ ಸುಟ್ಟೋಯ್ತದೆ, ಮರನೂ ಸುಟ್ಟೋಯ್ತದೆ. ಅಂತ ಒಂದು ಕೀಳು ಮಟ್ಟದ ರಾಜಕಾರಣವನ್ನ ಮಾಡುವಂತ ಸುರೇಶ್ ಗೌಡ ಚಲುವರಾಯ ಸ್ವಾಮಿಯನ್ನ ಗಂಜಿ ಲೀಡ್ರು ಅಂತಾನೆ. ಇವನು ಯಾವ ಲೀಡ್ರು? ಇವನು ಯಾವ ತರ ಬದುಕ್ತಾನೆ? ಒಬ್ಬ 3 ಸಲ MLA ಆದವರು, 3 ಸಲ ಮಿನಿಸ್ಟರ್ ಆದವರು, ಒಂದ್ಸಲಿ MP ಆದವರು, ಅವರು ಅಭಿವೃದ್ಧಿಯನ್ನ, ಇಡೀ ಜಿಲ್ಲೆಯ ಅಭಿವೃದ್ಧಿಯನ್ನ ಅವರು ಮಾಡ್ತಾರೆ. ಇವನ್ ಕೈಲಿ ಎಂತ ಅಭಿವೃದ್ಧಿಯನ್ನು ಮಾಡಕ್ಕಾಗಲ್ಲ. ಹೀನ ಸ್ಥಿತಿಯ ರಾಜಕಾರಣವನ್ನ ಮಾಡಿಕೊಂಡು ಒಬ್ಬ ಒಬ್ಬ ಕಾರ್ಯಕರ್ತನಿಗೆ ಅವನ ಅಧಿಕಾರವನ್ನ ಕೊಡ್ಸಕ್ಕಾಗಲ್ಲ. ಅವನು ಮುಂದೆ MLA ನಿಂತ್ಕೋಬೇಕು ಅನ್ನೋದೊಂದು ಬಿಡ್ತಾನೆ ಹೊರತು ಅವನು ಬಕೀಟ್ ರಾಜಕಾರಣವನ್ನ ಮಾಡ್ತಾನೆ. ಯಾರಿಗೆ? ಒಬ್ಬ ನಿಖಿಲ್ ಕುಮಾರಸ್ವಾಮಿ ಒಬ್ಬ ಹುಡುಗ, ಅವನು ಮುಂದೆ ಹೋಗಿ ಕೈ ಕಟ್ಕೊಂಡು ನಿಂತ್ಕೊಳ್ಳೋದು ಇವನು ಬಕೀಟ್ ರಾಜಕಾರಣವನ್ನ ಮಾಡ್ತಾನೆ ಹೊರತು ದೇವೇಗೌಡರ ಹೆಸರನ್ನ, ಕುಮಾರಸ್ವಾಮಿ ಹೆಸರನ್ನ ಬಳಕೆ ಮಾಡ್ಕೋಬೇಕೇ ಹೊರತು ಇವನು. ಅದೇ ಕುಮಾರಸ್ವಾಮಿ 1.5 ವರ್ಷ ಆಯ್ತು ಉನ್ನತ ಮಿನಿಸ್ಟರ್ ಆಗಿದ್ದಾರೆ. ಒಂದು ದಿನ ನಾಗಮಂಗಲ ಕರ್ಕ ಬರಲಿಲ್ಲ, ಒಂದು ದಿನ ನಾಗಮಂಗಲದ ಅಭಿವೃದ್ಧಿ ನೋಡಲಿಲ್ಲ, ಒಂದು ದಿನ ಜಿಲ್ಲೆ ಅಭಿವೃದ್ಧಿಯನ್ನು ನೋಡಲಿಲ್ಲ, ಕುಮಾರಸ್ವಾಮಿ ಕೈಲಿ ಮಾಡ್ಸಕ್ಕಾಗ್ಲಿಲ್ಲ. ಅದೇ ಅವರ ಕುಮಾರಸ್ವಾಮಿ ಮತ್ತು ಮಗನ್ನ ಯಾವುದೋ ಒಂದು ಸಣ್ಣ ಗಣಪತಿ, ಅದು ಕಾಂಗ್ರೆಸ್ ಅವ್ರಿಗೂ ಮತ್ತು ನಡೆದಂತದ್ದು, ಯಾರೋ ಒಬ್ರು ಕಿಡಿಗೇಡಿಗಳು ಮಾಡಿದಂತ ಕೆಲಸಕ್ಕೆ 3 ಸಲ ಕರ್ಕ ಬಂದ ಎಲ್ಲಿಗೆ? ನಾಗಮಂಗಲಕ್ಕೆ, ಅದು ಹೊತ್ಕೊಳ್ಳಿ ಅಂತೇಳಿ. ಯಾರು ಹಿಂದೂಗಳು ಅರೆಸ್ಟ್ ಆಗ್ತಾರೋ ಆಗ ಕಾಂಗ್ರೆಸ್ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಬರ್ತಾನೆ. ಅರೆಸ್ಟ್ ಆದ್ಮೇಲೆ ಅವ್ರು ಹಿಂದೂಗಳಾಗ್ತಾರೆ. ನನ್ನನ್ನೇ ಆಗ್ಲಿ ನಮ್ಮ ಇನ್ನೊಬ್ಬರನ್ನೇ ಆಗ್ಲಿ ಅರೆಸ್ಟ್ ಆದ್ರೆ ಆಗ ನಾವು ಹಿಂದೂಗಳಾಗ್ತೀವಿ ಮತ್ತು ರಾಜೇಶ್ನ ಅರೆಸ್ಟ್ ಮಾಡಿ. ಇಂಥ ಕೀಳು ಮಟ್ಟದ ರಾಜಕಾರಣವನ್ನ ಮಾಡುವಂತ ಸುರೇಶ್ ಗೌಡ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಿಸ್ತಾರೆ ಅಂತ ಅವನು ತಿಳ್ಕೊಂಡಾನ. ಯಾವುದೇ ಕಾರಣಕ್ಕೂ ಸುರೇಶ್ ಗೌಡನ ಗೆಲ್ಸೋದಿಲ್ಲ. ಅವನು ಬ್ರಾಹ್ಮಣರ ಜಾಗದಲ್ಲಿ ಮನೆಯನ್ನ ಕಟ್ಟಿದ್ದಾನೆ. ಆ ಬ್ರಾಹ್ಮಣರ ಜಾಗದಲ್ಲಿ ನಿಮಗೆ ಗೊತ್ತು ಯಾರು ಮನೆಯನ್ನ ಕಟ್ಟಿದ್ದಾರೆ, ಯಾರು ಈ ತಾಲೂಕಲ್ಲಿ ಮನೆ ಕಟ್ಟಿ ಬ್ರಾಹ್ಮಣರ ಜಾಗದಲ್ಲಿ ಸೈಯಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇವನು ಯಾವುದೇ ಚುನಾವಣೆಯಲ್ಲಿ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಲ್ಲ. ಮತ್ತೆ 2028ಕ್ಕೂ ಸುಧಾ ಚಲುವರಾಯ ಸ್ವಾಮಿ ಅವರೇ ಗೆಲ್ತಾರೆ, ಮತ್ತೆ ಚಲುವರಾಯ ಸ್ವಾಮಿ ಅವರೇ ಮಿನಿಸ್ಟರ್ ಆಯ್ತಾರೆ. ಯಾವುದೇ ಅಡೆತಡೆ ಇಲ್ಲ, ಯಾವುದೇ ಕೋಪರೇಟಿವ್ ಆಕ್ಟ್ ಅಲ್ಲಿ ಯಾವುದೇ ಅಕ್ರಮಗಳು ನಡೆದಿಲ್ಲ. ಚಲುವರಾಯ ಸ್ವಾಮಿ ನಾಯಕತ್ವದಲ್ಲಿ ಈ ಜಿಲ್ಲೆಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ. 8 ಸುಧಾ DCC bank ಅಲ್ಲಿ 8 ಸುಧಾ ಕಾಂಗ್ರೆಸ್ ಇದೆ, ಇನ್ನೂ 4 ಇದೆ. ನಾಲ್ಕಲ್ಲಿ ಇನ್ನೂ 3ಗಳು ಗೆಲ್ತವೆ, ಬೇಕಾದ್ರೆ ನಾನು ಇಂಥವೇ ಗೆಲ್ತವೆ ಅಂತ ಹೇಳುವ ಶಕ್ತಿ ಇದೆ. ಸುರೇಶ್ ಗೌಡನಂತ ಕಚಡ ರಾಜಕಾರಣವನ್ನು ಬಿಟ್ಟು ಸುರೇಶ್ ಗೌಡ ಇನ್ನಾದ್ರೂ ಒಳ್ಳೆಯ ನಮ್ಮ ಯಾಕಂದ್ರೆ ನಮ್ಮ ಜಿಲ್ಲೆಗೆ ಹೆಸರು ತಂದುಕೊಡುವಂತ ಮಾತನ್ನಾಡಲಿ, ಬಕೆಟ್ ರಾಜಕಾರಣವನ್ನು ಸುರೇಶ್ ಗೌಡ ಬಿಡ್ಲಿ ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಈ ಒಂದು ಕರೆಯನ್ನು ಕೊಡ್ತಾ ಇದ್ದೀನಿ ಸುರೇಶ್ ಗೌಡ.